ಲೋಕಸಭೆಯ ವಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಭಾವಚಿತ್ರದ ಮೇಲೆ ಚಪ್ಪಲಿ ಚಿತ್ರ ಇಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಅವಮಾನಿಸಿದ ಬೆಂಗಳೂರು ಮೂಲದ ಮಹಿಳೆಯ ವಿರುದ್ಧ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಎಫ್‌ಐಆರ್ ದಾಖಲಾಗಿದೆ.
ಬೆಂಗಳೂರು ನಿವಾಸಿಯಾಗಿರುವ ನಂದಿನಿ ಭಂಡಾರ್ಕರ್ ಎನ್ನುವ ಹೆಸರಿನ ಮಹಿಳೆಯು ತನ್ನ ಫೇಸ್ಬುಕ್ ಖಾತೆಯಲ್ಲಿ ಕೆಲವು ವಾರಗಳ ಹಿಂದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷ ಹಾಗೂ ಭಾರತೀಯ ಸಂಸತ್ತಿನ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರ ಭಾವಚಿತ್ರದ ಮುಖದ ಭಾಗದ ಮೇಲೆ ಚಪ್ಪಲಿಯ ಚಿತ್ರವನ್ನ ಇಟ್ಟು ರಾಹುಲ್ ಗಾಂಧಿ ಅವರ ಗೌರವಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷದ ಗೌರವಕ್ಕೆ ಚ್ಯುತಿ ಬರುವಂತೆ ಮಾಡಿದ್ದಾಳೆ. ಜೊತೆಗೆ ದೇಶದ ಬಹುಕೋಟಿ ಕಾಂಗ್ರೆಸ್ ಕಾರ್ಯಕರ್ತರ ಭಾವನೆಗೆ ಘಾಸಿಯಾಗುವ ರೀತಿಯಲ್ಲಿ ಜನತೆಯಲ್ಲಿ ದ್ವೇಷ ಹುಟ್ಟಿಸುವ, ಹೀಯಾಳಿಸುವ ಅಸಂಬದ್ಧವಾದ ಚಿತ್ರವನ್ನ ತನ್ನ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿದ್ದಳು. ಈ ಸಂಬಂಧ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಆರ್ ಎಚ್ ನಾಯ್ಕ್ ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಇಮೇಲ್ ಮೂಲಕ ದೂರು ಸಲ್ಲಿಸಿ ರಾಹುಲ್ ಗಾಂಧಿ ಅವರನ್ನ ಅವಮಾನಿಸಿದ ನಂದಿನಿ ಭಂಡಾರ್ಕರ್ ಎನ್ನುವ ಮಹಿಳೆಯ ಮೇಲೆ ಎಫ್‌ಐಆರ್ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಆದರೆ ಈ ದೂರನ್ನು ಕುಮಟಾ ಠಾಣೆ ಪೊಲೀಸರು ಎನ್ಸಿಯಾಗಿ ದಾಖಲಿಸಿಕೊಂಡಿದ್ದರು. ಇದರಿಂದ ಬೇಸರಗೊಂಡ ಆರ್ ಎಚ್ ನಾಯ್ಕ್ ಅವರು ಕುಮಟಾ ಜೆಎಂಎಫ್ಸಿ ಜೂನಿಯರ್ ಡಿವಿಷನ್ ಕೋರ್ಟ್ನಲ್ಲಿ ದೂರು ದಾಖಲಿಸಿದರು. ಈ ದೂರನ್ನು ಪರಿಗಣಿಸಿದ ನ್ಯಾಯಾಲಯ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನೂರ ಎಪ್ಪತ್ಮೂರರ ಕೆಳಗೆ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ಮೂರರ ಅಡಿ ಎಫ್‌ಐಆರ್ ದಾಖಲಿಸಿ ಈ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ನಡೆಸುವಂತೆ ಕೋರ್ಟ್ ಕುಮಟಾ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಸೂಚಿಸಿದೆ. ಕೋರ್ಟ್ ಸೂಚನೆ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಈಗ ತನಿಖೆ ಕೈಗೊಂಡಿದ್ದಾರೆ. ಎಲ್ಲೋ ಕುಳಿತು ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲಸಲ್ಲದ ಪೋಸ್ಟ್ ಹಾಕಿ ಬೇರೆಯವರ ಮಾನ ಹರಾಜು ಹಾಕುವವರಿಗೆ ಇದೊಂದು ಪಾಠವಾಗಿದ್ದು, ಬೆಂಗಳೂರು ಮೂಲದ ನಂದಿನಿ ಭಂಡಾರ್ಕರ್ ಈಗ ಕುಮಟಾ ಠಾಣೆ ಪೊಲೀಸರಿಂದ ವಿಚಾರಣೆಗೊಳಪಡುವಂತಾಗಿದೆ.
ನಾನು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷನಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಂಡು ತೊಡಗಿಕೊಂಡಿದ್ದೇನೆ. ನಾನೀಗ ಕಳೆದ ಮೂವತ್ತೈದು ವರ್ಷದಿಂದ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ. ನನ್ನ ಹೆಸರು ಆರ್ ಎಚ್ ನಾಯ್ಕ್ ಅಂತ. ನಾನು ಇತ್ತೀಚೆಗೆ ಒಂದು ನನ್ನ ಫೇಸ್ಬುಕ್ ಖಾತೆಯಲ್ಲಿ ಒಂದು ಪೋಸ್ಟನ್ನು ನೋಡಿದೆ. ನಂದಿನಿ ಭಂಡಾರ್ಕರ್ ತ- ಭಂಡಾರ್ಕರ್ ಅಂತಕ್ಕಂಥ ಒಂದು ಮಹಿಳೆ, ಬೆಂಗಳೂರು ನಿವಾಸಿ ಅಂತ ಅದರಲ್ಲಿ ಪೋಸ್ಟ್ನಲ್ಲಿದೆ, ಅವರ ಇದರಲ್ಲಿ ಏನು ಬಯೋಡೇಟಾದಲ್ಲಿ. ಅವಳು ನಂದಿನಿ ಭಂಡಾರ್ಕರ್ ಅಂತಕ್ಕಂಥವರು ಫೇಸ್ಬುಕ್ ಖಾತೆಯಲ್ಲಿ ಒಂದು ಪೋಸ್ಟನ್ನು ಮಾಡಿ ರಾಹುಲ್ ಗಾಂಧಿಯವರ ಭಾವಚಿತ್ರಕ್ಕೆ ಚಪ್ಪಲಿಯ ಭಾವಚಿತ್ರವನ್ನು ಇಟ್ಟು ಆ, ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಅದನ್ನು ಪೋಸ್ಟ್ ಮಾಡಿದ್ದಾರೆ. ನಂತರ ಈ ನಾಲ್ಕುನೂರ ಆರು ಜನ ಅವರ ಗ್ರೂಪ್ ಇರ್ಬೋದು, ವೈಯಕ್ತಿಕ ಅವರ ಫ್ರೆಂಡ್ಸ್ ಇರ್ಬೋದು, ಅವರೆಲ್ಲ ಫೇಸ್ಬುಕ್ ಖಾತೆಗಳು ಅದನ್ನು ಪೋಸ್ಟ್ ಮಾಡಿದ್ದಾರೆ. ಇದು ಸಾಮಾಜಿಕವಾಗಿ ರಾಹುಲ್ ಗಾಂಧಿ ಅವರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಕಾಂದ ಕಾರ್ಯಕರ್ತರಿಗೆ ನೋವಾಗತಕ್ಕಂಥ, ಅತ್ಯಂತ ನೋವಾಗತಕ್ಕಂಥ ಸಂಗತಿ. ಹಾಗಾಗಿ ಅಪಮಾನಕರವಾಗಿ ಮತ್ತು ಸಮಾಜದಲ್ಲಿ ದ್ವೇಷವನ್ನು ಹುಟ್ಟಿಸ್ತಕ್ಕಂಥ ಒಂದು ಸಂಗತಿ.
ಧರ್ಮ ಧರ್ಮದಲ್ಲಿ ದ್ವೇಷ ನೋಡ್ತಕ್ಕಂಥ ಸಂಗತಿ ಫೇಸ್ಬುಕ್ ಖಾತೆಯಲ್ಲಿ ಪಬ್ಲಿಕ್ ಅನ್ನ ಹಾಕಿ ಅದನ್ನ ಮಾನಹಾನಿ ಮಾಡಿದ್ದಾರೆ. ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಗೆ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾನು ಒಂದು ಪೊಲೀ ಒಂದು ದೂರನ್ನ ಕೊಟ್ಟಿದ್ದೀನಿ. ಆ ದೂರನ್ನ ಮಾನ್ಯ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನ ಪರಿಶೀಲನೆ ಮಾಡಿ ಅದನ್ನ ನಾನ್ ಕಾಗ್ನಿಜಬಲ್ ಕೇಸ್ ಅಂತ ನನಗೆ ಕೊಟ್ಟು ಅದನ್ನ ವಿಲೇಖ್ ತಂದ್ರು. ಬಟ್ ಅವ್ರು ನನಗೊಂದು ಇದನ್ನ ಹೇಳಿದ್ರು, ಏನು ಸಜೆಷನ್ ಕೊಟ್ಟರು, ನಮ್ದು ಯಾವುದೋ ಒಂದು ಕಾನೂನು ತೊಡಕಿಂದ ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ ಎಫ್ I R, ನೀವು ಮಾನ್ಯ ನ್ಯಾಯಾಲಯದಿಂದ ಅನುಮತಿಯನ್ನು ತೆಗೆದುಕೊಂಡು ಬಂದ್ರೆ ನಾವು ಖಂಡಿತವಾಗಿ ಇದನ್ನು ಎಫ್ I R ಮಾಡ್ತೇವೆ ಅಂತಕ್ಕಂಥ ಒಂದು ಅವರು ಹೇಳಿಕೆ ಕೊಟ್ಟಿರೋದ್ರಿಂದ ನಾನು ಮಾನ್ಯ ನ್ಯಾಯಾಲಯದಲ್ಲಿ ನಾನು ಇದನ್ನ ಒಂದು ದೂರನ್ನು ಕೊಟ್ಟೆ. ಮಾನ್ಯ ನ್ಯಾಯಾಲಯದಲ್ಲಿ ದೂರನ್ನು ಕೊಟ್ಟ ನಂತರ ನಮ್ಮ ಜೆ ಎಂ ಎಫ್ ಸಿ ನ್ಯಾಯಾಲಯದ ನ್ಯಾಯಾಧೀಶರು ನಮಗೆ ನಮ್ಮ ಒಂದು ಪಕ್ಷಕ್ಕೆ ಅಗೌರವವಾಗಿರ್ತಕ್ಕಂಥ ಈ ಒಂದು ಸನ್ನಿವೇಶವನ್ನು ಮನಗಂಡು ಮಾನ್ಯ ಪೊಲೀಸ್ ಇಲಾಖೆಗೆ ಒಂದು ಆದೇಶವನ್ನ ಮಾಡಿ ಎಫ್ I R ಮಾಡ್ರಿ ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ನಿನ್ನೆ ಮೊನ್ನೆ ದಿನಾಂಕ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ನಂದಿನಿ ಭಂಡಾರ್ಕರ್ ಎನ್ನುವರ ಮೇಲೆ ಬಿ ಎನ್ ಎಸ್ ಸೆಕ್ಷನ್, ಅದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ನೂರ ಎಪ್ಪತ್ತ್ ಮೂರರ ಕೆಳಗಡೆ ಭಾರತೀಯ ನ್ಯಾಯ ಸಂಹಿತೆ ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂಡರ್ ಸೆಕ್ಷನ್ ಮುನ್ನೂರ ಐವತ್ತರ ಅಡಿಯಲ್ಲಿ ಐವತ್ತೆರಡರ ಅಡಿಯಲ್ಲಿ ಎಫ್ I R ಆಗಿದೆ. ಹಾಗಾಗಿ ನನ್ನ ಮನವಿ ಇಷ್ಟೇ, ಮಾನ್ಯ ಪೊಲೀಸ್ ಇಲಾಖೆ ತಕ್ಷಣ ಆ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮ ನಾಯಕರ ಮೇಲೆ ಅವಪ ಅಪಮಾನಕರವಾದಂಥ ಒಂದು ಹೇಳಿಕೆಯನ್ನ ಫೇಸ್ಬುಕ್ ಖಾತೆಯಲ್ಲಿ ಪೋಸ್ಟ್ ಮಾಡಿರೋದ್ರಿಂದ ಅವರನ್ನ ತಕ್ಷಣ ಬಂಧನ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ನಾಯಕರುಗಳಿಗೆ ಮತ್ತು ವೈಯಕ್ತಿಕವಾಗಿ ನನಗೆ ನ್ಯಾಯ ಒದಗಿಸಿಕೊಡ್ಬೇಕಂತಕ್ಕಂಥ ವಿಚಾರವನ್ನ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
Canara plus news, Kumta.